ಸಾರ್ವಜನಿಕವಾಗಿ ಹೇಳ್ಕೊಳ್ಳಿಕ್ಕಾಗದೆ ಮತ್ತು ಸಾರ್ವಜನಿಕವಾಗಿ ಹೇಳಿದರೂ ಕೂಡ ನ್ಯಾಯ ಸಿಗದೆ ನೊಂದುಕೊಂಡು ಎಷ್ಟೋ ಜನ ಕಣ್ಣೀರು ಇಡ್ತಾ ಇದ್ದಾರೆ. ಅಂಥವರ ಕಣ್ಣೀರನ್ನು ಒರೆಸುವಂಥ ಕೆಲಸ ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಮಾಡ್ತಾ ಇದೆ. ಶ್ರೀಯುತ ನಾರಾಯಣ್ಕರ್ ಅವರ ನೇತೃತ್ವದಲ್ಲಿ ಇದು ಯಶಸ್ವಿ ಆಗಲಿ, ಮುಂದಿನ ದಿನಗಳಲ್ಲಿ ಇನ್ನೂ ರಾಜ್ಯ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳಿ ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಬಂಧುಗಳೇ, ಈ ಒಂದು ನಮ್ಮ ವೇದಿಕೆ, ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಏನಿದೆಯಲ್ಲ, ಇದ್ರ ಸಂಕ್ಷಿಪ್ತವಾಗಿ ಹೇಳ್ಬೇಕಂತಂದರೆ, ಇದು ಜನರಿಗೆ, ಸಮಾಜಕ್ಕೆ ಯಾವ ರೀತಿ ಸಹಾಯ ಆಗ್ತದೆ ಅಂತಂದರೆ, ಈಗ ಪ್ರತಿಯೊಬ್ಬರ ಮನೆಯಲ್ಲಿ ಕೆಲವೊಂದು ಅನೇಕ ಜ್ವಲಂತ ಸಮಸ್ಯೆಗಳು, ಭಾಳಷ್ಟು ಕಠಿಣಕರ ಸಮಸ್ಯೆಗಳಿರ್ತಾವೆ. ಅಂಥ ಸಮಸ್ಯೆಗಳನ್ನು ಈಗ ಕೆಲವೊಂದು ಮನೆತನ ಸಂಸ್ಕೃತಿಯಲ್ಲಿ ಅವರು ಬಹಳ ಮುಜುಗರಕ್ಕೆ ಒಳಪಡ್ತಾರೆ. ಅವ್ರ ಸಮಸ್ಯೆ ಇದ್ದರೂ ಕೂಡ ಇನ್ನೊಬ್ರಿಗೆ ಹೇಳ್ಕೋಬೇಕು ಅಂತಂದರೆ ಅವ್ರಿಗೆ ಧೈರ್ಯ ಇರಂಗಿಲ್ಲ. ಆಮೇಲೆ ಹೇಳ್ಕೊಂಡ್ರು ಏನು ಮತ್ತು ಒಂದು ಸ್ವಲ್ಪ ಅಸಹ್ಯ ಆಗುತ್ತೇನೋ ಅನ್ನುವಂಥ ಒಂದು ಸಂಕುಚಿತ ಮನೋಭಾವನೆಯಲ್ಲಿರ್ತಾರೆ. ಅಂಥವ್ರು ಏನಪ್ಪ ಅಂದರೆ, ಈಗ ಹೊರಗಡೆ ಕೆಲವೊಬ್ಬರಿಗೆ ಸ್ಟೇಷನ್ ಅಂದರೆ ಹೆದರಿಕೆ ಬರುತ್ತೆ, ಅಂಥವ್ರು ಸ್ಟೇಷನಿಗೆ ಹೋಗೋಕ್ಕಾಗೋದಿಲ್ಲ. ಈಗ ಇಂಥ ಒಂದು ಖಾಸಗಿ ಒಂದು ವೇದಿಕೆ ಇತ್ತಂತಂದರೆ ಇಂಥದ್ರಲ್ಲಿ ಮುಕ್ತವಾಗಿ ಧೈರ್ಯದಿಂದ ಬರ್ತಾರೆ ಜನ. ಬಂದು ತಮ್ಮ ಸಮಸ್ಯೆಯನ್ನು ಹೇಳ್ಕೊಂಡಾಗ ನಾವು ಸರಳವಾಗಿ ಅವ್ರು ಸ್ಪಂದಿಸಿ ಅವ್ರ ಸಮಸ್ಯೆಯನ್ನು ಧಾರಾಳವಾಗಿ ನಾವು ಬಗೆಹರಿಸಲಿಕ್ಕೆ ಇದು ಒಂದು ದಾರಿ. ಈ ಹೊರಗಡೆ ಹೋಗಿ ಹೇಳ್ಕೊಳ್ಳಿಕ್ಕೆ ಯಾರಿಗೂ ಆಗೋದಿಲ್ಲ, ಧೈರ್ಯ ಇಲ್ಲ ಅಂಥವ್ರು ಇಂಥ ನಮ್ಮ ವೇದಿಕೆಯಲ್ಲಿ ಬಂದು ಹೇಳ್ಕೊಬೋದು. ಒಂದು ಆ ಹೇಳ್ಕೊಳ್ಳೋದ್ರಿಂದ ಈಗ ಅತಿ ಜೀವನದಲ್ಲಿ ಆ ಸಮಸ್ಯೆ ಅನುಭವಿಸಿ ಅನುಭವಿಸಿ, ಇನ್ನೇನಪ್ಪ ಈ ಸಮಸ್ಯೆಗೆ ದಾರಿನೇ ಇಲ್ವಲ್ಲ, ಈ ಸಮಸ್ಯೆಯಿಂದ ನಾ ಪಾರ ಆಗ್ತಾ ಇಲ್ಲಲ್ಲ ಅಂತ ತಿಳ್ಕೊಂಡು ಕೊನೆಗೆ ತಮ್ಮ ಜೀವನಕ್ಕೆ ನಾಂದಿ ಸ್ಟಾಪ್ ಮಾಡ್ಕೊಳ್ಳುವಂಥ ಒಂದು ನಿರ್ಧಾರಕ್ಕೆ ಬರ್ತಾರೆ. ಬೇಡ ಬೇಡ, ಈ ಭೂಮಿ ಮೇಲೆ ಇರೋದೇ ಬೇಡ ಇನ್ನು.